ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ವರ್ಡ್ ಫ್ಯಾಮಿಲೀಸ್ ವರ್ಡ್ ಫ್ಯಾಮಿಲೀಸ್ ಸೊ ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷ್ ರೀಡಿಂಗ್ ಅಡ್ವಾನ್ಸ್ ಲೆವೆಲ್ ನೀವು ಇಂಗ್ಲೀಷನ್ನು ತುಂಬ ಚೆನ್ನಾಗಿ ತುಂಬ ಸ್ಪಷ್ಟವಾಗಿ ಓದಬೇಕು ಅಂತ ಹೇಳಿದ್ರೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಂಡ್ರೆ ಇದಕ್ಕಿಂತ ಮುಂಚೆ ಈಗ ನೆಕ್ಸ್ಟ್ ಲೆವೆಲಲ್ಲಿ ನಾವು ನೋಡುವಂಥದ್ದು ವರ್ಡ್ ಫ್ಯಾಮಿಲೀಸ್ ವರ್ಡ್ ಫ್ಯಾಮಿಲೀಸ್ ಅಂದರೆ ಏನೂ ಇಲ್ಲ ಪದಗಳ ಕುಟುಂಬ ಅಷ್ಟೇ ಅಂದರೆ ಪದ ಒಂದು ಪದ ಇರುತ್ತೆ ಪ್ಲೇ ಅಂತಿದೆ ಅಂತ ತಿಳ್ಕೊಳ್ಳಿ ಪ್ಲೇ ಪ್ಲೇಗೆ ಪ್ಲೇ ಮೂಲ ವರ್ಡ್ ಪ್ಲೇ ಇದ್ದೇ ಇರುತ್ತೆ ಅದ್ರ ಜೊತೆಗೆ ನಾವೇನು ಸೇರಿಸ್ತಾ ಹೋಗ್ತೀವಿ ಮುಂದೆ ಈಗ ಪ್ಲೇ ಅನ್ನೋದಕ್ಕೆ ಇ ಆರ್ ಸೇರಿಸಿದ್ರೆ ಪ್ಲೇಯರ್ ಪ್ಲೇ ಅನ್ನೋದಕ್ಕೆ ಐ ಎನ್ ಜಿ ಸೇರಿಸಿದ್ರೆ ಪ್ಲೇಯಿಂಗ್ ಪ್ಲೇ ಅನ್ನೋದಕ್ಕೆ ಎಸ್ ಸೇರಿಸಿದ್ರೆ ಪ್ಲೇಸ್ ಪ್ಲೇಗೆ ಇ ಡಿ ಸೇರಿಸಿದ್ರೆ ಪ್ಲೇಡ್ ಆಮೇಲೆ ಫುಲ್ ಸೇರಿಸಿದ್ರೆ ಪ್ಲೇಫುಲ್ ಟೈಮ್ ಸೇರಿಸಿದ್ರೆ ಪ್ಲೇ ಟೈಮ್ ಬಟ್ ಇವೆಲ್ಲ ಒಂದೇ ಪದಗಳು ಇಲ್ಲಿ ಮೂಲ ಪದ ಯಾವುದು ಇದರಲ್ಲಿ ಪ್ಲೇ ಪ್ಲೇಗೆ ನಾವು ಮತ್ತೆ ಸೇರಿಸ್ತಾ ಹೋಗ್ತೀವಿ ಅದಕ್ಕೆ ಸಫಿಕ್ಸ್ ಅಂತ ಹೇಳ್ತೀವಿ ಪ್ಲೇಗೆ ನಾವು ಸಫಿಕ್ಸ್ ಸೇರಿಸ್ತಾ ಹೋದಾಗ ಅದು ಬೇರೆ ಮೀನಿಂಗ್ ಬರುತ್ತೆ ಅದ್ರಲ್ಲಿ ಓಕೆ ಸೊ ಈ ವಿಡಿಯೋದಲ್ಲಿ ನಾವು ಈ ಕ್ಲಾಸ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಅಡ್ವಾನ್ಸ್ ಗೆ ಬೇಕಾಗಿರುವಂತಹ ಒಂದಷ್ಟು ವರ್ಡ್ ಫ್ಯಾಮಿಲೀಸ್ ಓಕೆ ಅದರ ಬಗ್ಗೆ ಡಿಸ್ಕಸ್ ಮಾಡೋಣ ಓಕೆನಾ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಈ ಚಾನಲ್ಗೆ ಹೊಸರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಿಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಆಮ್ ಹಿಯರ್ ಟು ಟೀಚ್ ಇಂಗ್ಲೀಷ್ ಸ್ನೇಹಿತರೆ ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತಕ್ಕ ನೋಡಿ ಯಾಕೆಂದರೆ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ವಿಡಿಯೋ ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟ್ ಆಗಿ ನಿಮ್ ಕೈಲಿ ಹೇಳಕ್ ಆಯಿತು ಅಂತ ಹೇಳಿದ್ರೆ ಯು ಆರ್ ಫ್ಲೂವೆಂಟ್ ಇನ್ ಇಂಗ್ಲೀಷ್ ಓಕೆ ಸೊ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ ಈಗಲೇ ಅಂಡ್ ನಿಮ್ಗೆ ಇಷ್ಟವಾದ್ರೆ ಹಾಗೆಯೇ ಈ ವಿಡಿಯೋನ ಶೇರ್ ಮಾಡಿ ನಿಮಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ರೈಟ್ ಸೊದೌಟ್ಸ್ ನಮ್ಮಲ್ಲಿ ಈಗ ಆನ್ಲೈನ್ ನೀವು ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲಿ ಯಾವುದೇ ಟೆನ್ ಏನು ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು

ಏನ್ ಸೇರಿಸಬೇಕು ಸಫಿಕ್ಸ್ ಅಂತ ಹೇಳ್ತೀವಿ ಸಫಿಕ್ಸ್ ಅಂದರೆ ಸಫಿಕ್ಸ್ ಪ್ರಫಿಕ್ಸ್ ಅಂತ ಆಮೇಲೆ ನಾನು ಹೇಳ್ತೀನಿ ಸಿಂಪಲ್ ಟಾಪಿಕ್ ಅದು ಸಫಿಕ್ಸ್ ಅಂತ ಹೇಳ್ತೀವಿ ಏನಾದ್ರು ಮೂಲ ಪದಕ್ಕೆ ಏನಾದರೂ ಸೇರಿಸ್ತೀವಿ ಇ ಆರ್ ಅಥವಾ ಎಲ್ ವೈ ಅಥವಾ ಐ ಎನ್ ಜಿ ಅಥವಾ ಇ ಡಿ ಇ ಎಂಡ್ ಇ ಎಸ್ ಇ ಎಸ್ ಟಿ ಎಲ್ಲ ಸೇರಿಸಿದಾಗ ಏನಾಗುತ್ತೆ ಅದು ಸಫಿಕ್ಸ್ ಆಗುತ್ತೆ ಅಂದರೆ ಒಂದು ಪದದ ಹಿಂದೆ ಪದ ಆದ ಮೇಲೆ ನಾವೇನು ಸೇರಿಸ್ತೀವಿ ಅದಕ್ಕೆ ಸಫಿಕ್ಸ್ ಅಂತ ಹೇಳ್ತೀವಿ ಓಕೆ ಸೊ ಐ ಎನ್ ಜಿ ಇರ್ಬೋದು ಎಸ್ ಇರ್ಬೋದು ಫುಲ್ ಇರ್ಬೋದು ಓಕೆ ಸೊ ಈ ಥರ ನಾವು ಈ ಥರ ವರ್ಡ್ಸ್ ಕಲಿಯೋದ್ರಿಂದ ಏನಾಗುತ್ತೆ ನಮಗೆ ಒಂದೇ ವರ್ಡ್ದು ಬೇಸ್ ಬೇಸ್ ವರ್ಡ್ ಇದಾಗಿರುತ್ತೆ ಬೇಸ್ ವರ್ಡ್ ಪ್ಲೇ ಓಕೆ ಸೊ ಈ ತರ ಒಂದೊಂದು ವರ್ಡ್ನ ತುಂಬ ಇದೆ ಎಷ್ಟು ಇಂಗ್ಲೀಷಲ್ಲಿ ಎಷ್ಟು ವರ್ಡ್ಸ್ ಇದ್ದಾವೆ ಸುಮಾರು ವರ್ಡ್ಸ್ ನಿಮಗೆ ಈ ತರ ವರ್ಡ್ ಫ್ಯಾಮಿಲಿ ಸಿಗುತ್ತೆ ಯಾವುದೇ ಒಂದು ಪದ ತಗೊಂಡ್ರು ಅದರದು ವರ್ಡ್ ಫ್ಯಾಮಿಲಿ ಸಿಗುತ್ತೆ ಯಾವುದೇ ಅಂದರೆ ಯಾವುದೇ ಪದ ಅಲ್ಲ ಸುಮ್ಮನೆ ಯಾವುದೇ ಪದ ತಗೊಳ್ಳೋದಲ್ಲ ಅದು ಪದದ್ದು ಗ್ರೂಪ್ ಇದೆ ಆ ಗ್ರೂಪ್ ಆಫ್ ವರ್ಡ್ಸ್ ಅಲ್ಲಿ ನೀವು ಒಂದು ಪದನ ತಗೊಂಡಾಗ ಅದಕ್ಕೆ ಫ್ಯಾಮಿಲಿ ಅಂತ ಬರುತ್ತೆ ಫ್ಯಾಮಿಲಿ ಅಂದರೆ ಅದರ ಜೊತೆಗೆ ಇರುವಂಥದ್ದು ಓಕೆ ಸೊ ಫಾರ್ ಎಕ್ಸಾಂಪಲ್ ನೋಡಿ ಇದು ಪ್ಲೇ ಇದನ್ನು ನಾವು ಅಂತ ಹೇಳ್ತೀವಲ್ವಾ ಇದಕ್ಕೆ ಇ ಆರ್ ಸೇರಿಸಿದ್ರೆ ಪ್ಲೇಯರ್ ಪ್ಲೇಯರ್ ಇದಕ್ಕೆ ಐ ಎನ್ ಜಿ ಸೇರಿಸಿದ್ರೆ ಪ್ಲೇಯಿಂಗ್ ಸೊ ಈ ತರ ಅನ್ನು ನೀವು ಓದೋದ್ರಿಂದ ಏನಾಗುತ್ತೆ ನಿಮಗೆ ಪ್ರೊನನ್ಸಿಯೇಷನ್ಸ್ ಕ್ಲಾರಿಟಿ ಸಿಗುತ್ತೆ ಪ್ರೊನೌನ್ಸಿಯೇಷನ್ ಕ್ಲಾರಿಟಿ ಸಿಗುತ್ತೆ ಮತ್ತೆ ವರ್ಡ್ ನಾಲೆಡ್ಜ್ ಸಿಗುತ್ತೆ ಆಮೇಲೆ ಓದ್ತಾ ಓದ್ತಾ ಫ್ಲೂಯೆಂಟ್ ಆಗಿ ಫ್ಲೂಯೆನ್ಸಿ ಸಿಗುತ್ತೆ ನಮಗೆ ಈಗ ಪ್ಲೇ ಬಂದಾಗ ಮಾತ್ರ ಪ್ಲೇ ಪ್ಲೇಯರ್ ಬಂದರೆ ಓದಲಿಕ್ಕಾಗಲ್ಲ ಪ್ಲೇಯಿಂಗ್ ಬಂದರೆ ಓದಲಿಕ್ಕೆ ಕಷ್ಟ ಆಗ್ಬೋದು ಕೆ ಪ್ಲೇ ಟ್ಯಾಂಡ್ ಪ್ಲೇಫುಲ್ ಇದು ಪ್ಲೇಡ್ ಅಂತ ಬಂದಾಗ ಕಷ್ಟ ಆಗ್ಬೋದು ಓಕೆ ಸೊ ಈ ಥರ ವರ್ಡ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ಫ್ಯಾಮಿ ವರ್ಡ್ ಫ್ಯಾಮಿಲೀಸ್ ನಮಗೆ ಗೊತ್ತಿದ್ರೆ ಅದು ಆಟೋಮೆಟಿಕ್ ಆಗಿ ಬರುತ್ತೆ ಯಾಕೆಂದ್ರೆ ಇದು ಇದು ಚಿಕ್ಕ ಪದಗಳು ಇದರಲ್ಲಿ ನಿಮಗೆ ಆಗಲಿಕ್ಕಿಲ್ಲ ಮುಂದೆ ನಾನು ತೋರಿಸಿದಾಗ ಅದರಲ್ಲಿ ದೊಡ್ಡ ದೊಡ್ಡ ಪದಗಳಿರುತ್ತೆ ಅದನ್ನೆಲ್ಲ ಕರೆಕ್ಟಾಗಿ ಹೋಗಬೇಕಾಗುತ್ತೆ ಓಕೆ ಸೊ ಇಲ್ಲಿ ಪ್ಲೇ ಪ್ಲೇಯರ್ ಪ್ಲೇಯಿಂಗ್ ಪ್ಲೇಸ್ ಪ್ಲೇ ಪ್ಲೇಯರ್ ಪ್ಲೇಯಿಂಗ್ ಪ್ಲೇಸ್ ಪ್ಲೇ ಫುಲ್ ಪ್ಲೇ ಟೈಮ್ ಓಕೆ ಸೊ ನೀವು ಇದನ್ನ ಬಾಯ್ಪಟ ಮಾಡೋದ್ರಿಂದ ನಿಮ್ಮದು ರೀಡಿಂಗ್ ಫ್ಲೂಯೆಂಟ್ ಆಗ್ತಾ ಹೋಗುತ್ತೆ ನೆಕ್ಸ್ಟ್ ನೋಡಿ ರನ್ ಅಂತಿದೆ ಸಣ್ಣ ಸಣ್ಣ ಪದಗಳು ಸ್ಟಾರ್ಟಿಂಗ್ ತೊಗೊಳ್ಳೋಣ ರನ್ ಎಲ್ಲ ಪದಗಳಿಗೂ ಇದೆಯಾ ಅಂತಲ್ಲ ಒಂದಷ್ಟು ಪದಗಳಿಗೆ ಇದೆ ಕನ್ನಡದಲ್ಲೂ ಅಷ್ಟೇನೆ ಪ್ಲೇ ಅಂದ್ರೇನು ಕನ್ನಡದಲ್ಲೇ ನೋಡಿ ಆಟ ಅಲ್ವಾ ಆಟ ಇದು ಆಟಗಾರ ಇದು ಆಡುತ್ತಾ ಇರುವುದು ಆಡುತ್ತಾ ಇದು ಆಡು ವಳು ಆಡುವನು ಆ ಥರ ಬರುತ್ತೆ ಇದು ಪ್ಲೇಫುಲ್ ಆಟ ಇರುವಂಥದ್ದು ಖುಷಿ ಇರುವಂಥದ್ದು ಪ್ಲೇ ಟೈಮ್ ಆಡುವ ಸಮಯ ಆಡು ಆಟ ಅನ್ನೋದೇ ಮುಖ್ಯವಾಗಿರುತ್ತೆ ಬಟ್ ಅದಕ್ಕೆ ನಾವು ಸೇರಿಸ್ತಾ ಹೋಗ್ತೀವಿ ರೈಟ್ ಅದೇ ತರ ಹೀಗೆ ಇದರಲ್ಲಿ ನೋಡಿ ರನ್ ಅಂತಿದೆ ರನ್ ಓಡು ಓಡು ಅನ್ನೋದನ್ನ ರನ್ನರ್ ರನ್ ರನ್ನರ್ ಓಡು ಓಟಗಾರ ಇಲ್ಲಿ ನೋಡಿ ಕನ್ನಡದಲ್ಲಿ ಓಡು ಇದೆ ಓಟ ಇದೆ ಇಂಗ್ಲೀಷ್ ಅಲ್ಲಿ ಆತರ ಕನ್ಫ್ಯೂಷನ್ ಇರೋದಿಲ್ಲ ಇಂಗ್ಲಿಷ್ ಅಲ್ಲಿ ಅದೇ ವರ್ಡ್ ಏನಿರುತ್ತೆ ಅದು ಚೇಂಜ್ ಆಗೋದಿಲ್ಲ ಬೇಸ್ ವರ್ಡ್ ಹಾಗೆ ಇರುತ್ತೆ ರನ್ ರನ್ನರ್ ರನ್ನಿಂಗ್ ರನ್ಸ್ ರನ್ ಅವೇ ಎಕ್ಸ್ಟ್ರಾ ರನ್ ಅವೇ ಹಾಗೆ ಇದು ರನ್ ಡೌನ್ ಓಕೆ ಹಾಗೆ ಇಲ್ಲಿ ನೋಡಿ ಕುಕ್ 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 ಇದೆ ಇದಕ್ಕೆ ನಾವು ಎಕ್ಸ್ಟ್ರಾ ಸೇರಿಸಿದ್ವಿ ಏನು ಕುಕ್ ಬುಕ್ ಕುಕ್ಔಟ್ ಕುಕ್ಕರ್ ಇ ಆರ್ ಕುಕ್ಡ್ ಐ ಎನ್ ಜಿ ಕುಕ್ಕಿಂಗ್ ಅದೇ ಪದಕ್ಕೆ ನಾವು ಸೇರಿಸ್ತಾ ಹೋಗ್ತೀವಿ ಆಗ ನಮ್ಮದು ರೀಡಿಂಗ್ ಇಂಪ್ರೂವ್ ಆಗುತ್ತೆ ಯಾಕೆಂದರೆ ಸಪ್ರೇಟ್ ಆಗಿ ನಿಮಗೆ ಈ ಪದ ಬಂದಾಗ ಕಷ್ಟಪಡಬೇಕಾಗಿಲ್ಲ ಓಕೆ ಸೊ ವರ್ಡ್ ಫ್ಯಾಮಿಲೀಸ್ ಅಂತ ಏನಿದೆ ಟಾಪಿಕ್ ಇಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಅಡ್ವಾನ್ಸ್ ಲೆವೆಲ್ ರೀಡಿಂಗ್ಗೆ ನಿಮ್ಮದು ರೀಡಿಂಗ್ ಫ್ಲೂಯೆಂಟ್ ಆಗಬೇಕು ಅಂತ ಹೇಳಿದ್ರೆ ನಿಮ್ಮ ರೀಡಿಂಗ್ ಫ್ಲೂಯೆಂಟ್ ಆಗಬೇಕು ಅಂತ ಹೇಳಿದ್ರೆ ನೀವು ಖಂಡಿತ ಈ ವರ್ಡ್ಸ್ ಈ ತರ ಫ್ಯಾಮಿಲಿ ಓದ್ಬೇಕು ವರ್ಡ್ ಫ್ಯಾಮಿಲಿ ಏನಿದೆ ತುಂಬಾ ಓದ್ಬೇಕು ಓಕೆ ನಾನು ನಾನು ನಿಮಗೆ ಒಂದಷ್ಟು ಲಿಸ್ಟ್ ಕೊಡ್ತೀನಿ ಆ ಲಿಸ್ಟ್ ಕಂಟಿನ್ಯೂಸ್ ಆಗಿ ಓದ್ತಾ ಇದ್ರೈಟ್ ರೈಟ್ ಸೊ ಈಗ ನೋಡಿ ಅಗೇನ್ ರೈಟ್ ರೈಟ್ ಅನ್ನೋದಿದೆಯಾ ಇಲ್ಲಿ ರೈಟ್ ಇದೆಯಾ ಎಲ್ಲ ಕಡೆ ರೈಟಿಂಗ್ ಇದೆ ನೋಡಿ ರೈಟ್ ರೈಟ್ ಅನ್ನೋದು ನಿಮಗೆ ಗೊತ್ತಿರಬೇಕು ಆಮೇಲೆ ರೈಟ್ ರಿಟರ್ನ್ ಅಂತ ಆಗುತ್ತೆ ಇಲ್ಲಿ ನೋಡಿ ಇಲ್ಲಿ ರಿಟರ್ನ್ ಅಂತ ಅಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ರೈಟ್ ರಿಟರ್ನ್ ರೂಟ್ ರೈಟ್ ರೋಟ್ ರಿಟರ್ನ್ ಅಂತ ರಿಟನ್ಸಿಯೇಷನ್ ಸ್ವಲ್ಪ ಚೇಂಜ್ ಆಗುತ್ತೆ ಕೆಲವು ಪದದಲ್ಲಿ ಮಾತ್ರ ಎಲ್ಲ ಪದದಲ್ಲಿ ಆಗೋದಿಲ್ಲ ಓಕೆ ಇದು ಇದು ರೈಟ್ ರೈ ಇಲ್ಲಿ ಆರ್ ಸೇರಿದೆ ಈ ಆರ್ ಸೇರಿದಾಗ ಏನಾಗಬೇಕು ಅರ್ ರೈಟ್ ಇದು ರಾಯ್ ಇಲ್ಲಿ ನೋಡಿ ಇಲ್ಲಿ ಈ ಆರ್ ಹಾಕಿದೀವಿ ಇಲ್ಲಿ ಐ ಎನ್ ಜಿ ಹಾಕಿದೀವಿ ಸೊ ಇದೇನಾಗುತ್ತೆ ರಾಯ್ ಟಿಂಗ್ ರೈಟಿಂಗ್ ಓಕೆ ರೈಟಿಂಗ್ ಬಟ್ ಇಲ್ಲಿ ಡಬಲ್ ಟ ಇದೆ ಹಾಗಾಗಿ ನಾವು ಅದನ್ನ ರಿಟರ್ನ್ ಅಂತ ಓದ್ಬೇಕು ರಿಟರ್ನ್ ರೈಟ್ ರಿಟರ್ನ್ ಇದು ರಿ ಇದು ರೀ ಸೇರಿಸಿದೀವಿ ಅಷ್ಟೇ ಇದು ಪ್ರಿಫಿಕ್ಸ್ ಫಸ್ಟ್ ಗೆ ಸೇರಿಸಿದೀವಿ ರೀ ಸೇರಿಸಿದೀವಿ ರೀ ರೈಟ್ ರೀ ರೈಟ್ ಓಕೆ ನೆಕ್ಸ್ಟ್ ಹ್ಯಾಂಡ್ ಪ್ರಿಫಿಕ್ಸ್ ಹ್ಯಾಂಡ್ ಸೇರಿಸಿದೀವಿ ಹ್ಯಾಂಡ್ ನ್ ಹ್ಯಾಂಡ್ ರಿಟರ್ನ್ ಹ್ಯಾಂಡ್ ರಿಟರ್ನ್ ಅಂದರೆ ಕೈಯಲ್ಲಿ ಬರೆದಿರುವಂಥದ್ದು ಅಂತ ಹೇಳಿ ಕೈ ಬರಹ ಆ ಥರ ಹ್ಯಾಂಡ್ ರಿಟರ್ನ್ ಹ್ಯಾಂಡ್ ಹ್ಯಾಂಡ್ ರಿಟರ್ನ್ ಓಕೆ ಹಾಂ ಈಗ ಒಬ್ರು ಓದಿ ಮೈಕ್ ಆನ್ ಮಾಡ್ಕೊಳ್ಳಿ ಪ್ಲೇ ಪ್ಲೇಯರ್ ಪ್ಲೇಯಿಂಗ್ ಪ್ಲೇಫುಲ್ ಹ್ಞೂ Playful, playtime. बस अलग फास्ट आगे बैक हो, ओके? ये लेवल अलग नहीं reading रीडिंग निम्न फास्ट आगे बैक हो। Play, player, Ruffling. play, हाँ। no. Run away, run away. Run away अलार, run run away. Run away. Run away. Run away अलार, run away. Run away. run down. Run, run hmm. down. Cook, cooking, cook, cooker, cook, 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 cook. ಮಿನಿಟ್ ಕುಕ್ಕರ್ ಅಲ್ಲ ಇದು ಇಂಗ್ಲಿಷ್ ಅಲ್ಲಿ ಇದು ಇರೋದಿಲ್ಲ ಇಂಗ್ಲೀಷ್ ಅಲ್ಲಿ ಕೆಳಗಡೆ ಹೋದ ತಕ್ಷರ ಕುಕ್ ಕುಕ್ಕರ್ ಅಲ್ಲ ಕುಕ್ಕರ್ ಕುಕ್ಕರ್ ಇದು ಕುಕ್ಡ್ ಕುಕ್ಡ್ ಟೀ ಕುಕ್ಡ್ ಟೀ ಹಾಕ್ಬೇಕು ಕುಕ್ಡ್ ಅಂತ ಹೇಳ್ಬಾರ್ದು ಕುಕ್ಡ್ ಗುಡ್ ನೆಕ್ಸ್ಟ್ ಇದು ರೈಟ್ ರೈಟ್ ರೈಟಿಂಗ್ ಹ್ಯಾಂಡ್ ರೈಟಿಂಗ್ ಅದು ಇದರಲ್ಲೇ ಬರುತ್ತೆ ಹ್ಯಾಂಡ್ ರೈಟಿಂಗ್ ಹ್ಯಾಂಡ್ ರಿಟರ್ನ್ ಓಕೆ ಗೊತ್ತಾಯ್ತಲ್ಲ ನೀವು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡೋಕ್ಕೆ ಗೊತ್ತಾಗಬೇಕು ಇದು ಸೆನ್ಸನ್ ವರ್ಡ್ ವರ್ಡ್ಗಳು ನೆಕ್ಸ್ಟ್ ಮುಂದೆ ನೋಡಿ ನಿಮಗೆ ದೊಡ್ಡ ದೊಡ್ಡ ವರ್ಡ್ಸ್ ಬರುತ್ತೆ ಇಲ್ಲಿ ಇಲ್ಲಿ ನೋಡಿ ಕ್ರಿಯೇಷನ್ ಇವೆಲ್ಲ ದೊಡ್ಡದಿರುತ್ತೆ ಇದನ್ನ ಹೇಳಬೇಕಾದ್ರೆ ಸ್ವಲ್ಪ ನಾವು ಕರೆಕ್ಟಾಗಿ ಗಮನಿಸ್ ಗಮನಿಸಬೇಕು ಅದನ್ನು ಬರ್ಡ್ಸ್ ಆಗಿದೆ ಅಂತ ಗಮನಿಸಬೇಕು ನಾವು ಸಿ ಪ್ಲೇ ಆಯ್ತಲ್ವಾ ನೆಕ್ಸ್ಟ್ ಟೀಚ್ ಟೀಚ್ ಅನ್ನೋ ಒಂದು ಪದ ಟೀಚ್ ಅಂದರೆ ಕಲಿಸು ಟೀಚ್ ಟೀಚರ್ ಟೀಚಿಂಗ್ ಥಾಟ್ ಟೀಚಬಲ್ ರೀಟೀಚ್ ಟೀಚ್ ಓಕೆ ವೆರಿ ಸಿಂಪಲ್ ಅಲ್ವಾ ಟೀಚ್ ಟೀಚರ್ ಅದಕ್ಕೆ ಎಕ್ಸ್ಟ್ರಾ ಸಫಿಕ್ಸ್ ಹಾಕೊಳ್ತಾ ಹೋಗೋದು ಓಕೆ ಹಾಂ ನೆಕ್ಸ್ಟ್ ಇದನ್ನ ಹೋದ್ರಿ ನಾನು ಹೇಳ್ದಂಗೆ ಹೇಳಿ ಟೀಚ್ ಟೀಚ್

ಅಥವಾ ಸೊ ಇದನ್ನ ಹಾಗೆ ನೀವು ಇನ್ನು ಹೇಳ್ತಾ ಹೋಗ್ಬೋದು ಲೈಕ್ ಟ್ರಾವೆಲ್ಡ್ ಇಡಿ ಹಾಕಿದ್ರೆ ಟ್ರಾವೆಲ್ಡ್ ಓಕೆ ನೆಕ್ಸ್ಟ್ ಸ್ಟಡಿ ಸ್ಟಡಿಂಗ್ ಸ್ಟಡಿಂಗ್ ಸ್ಟೂಡೆಂಟ್ ಈಗ ಇದು ರೀಡ್ ರೀಡರ್ ರೀಡಿಂಗ್ ರೀಡ್ಸ್ ರೀಡಬಲ್ ರೀ ರೀಡ್ ಆಮೇಲೆ ಇದೆ ಆರ್ ಇ ಎ ಡಿ ಸೇಮ್ ಪ್ರೊನೌನ್ ಸೇಮ್ ಸ್ಮೆಲ್ಲಿಂಗ್ ಪ್ರೊನೌನ್ಸಿಯೇಷನ್ ರೆಡ್ ರೆಡ್ ಅಂತ ಬರುತ್ತೆ ಓಕೆ ಸೊ ರೀಡ್ ರೆಡ್ ರೀಡ್ ರೆಡ್ ರೀಡ್ ಅಂದ್ರೆ ಓದುವುದು ಅಥವಾ ರೀಡ್ ಅಂದ್ರೆ ಓದು ಅಥವಾ ನಾನು ಓದ್ತೀನಿ ಐ ರೀಡ್ ಬುಕ್ಸ್ ನಾನು ಪುಸ್ತಕ ಓದ್ತೀನಿ ಐ ರೆಡ್ ಅ ಬುಕ್ ಯಸ್ಟೇ ನಿನ್ನೆ ಒಂದು ಪುಸ್ತಕ ಓದಿದೆ ಸೊ ಓದು ತೀನಿ ಓದು ಓದಿದೆ ರೀಡ್ ರೆಡ್ ಅಂತ ಆಗುತ್ತೆ ಸೊ ಸ್ಪೆಲ್ಲಿಂಗ್ ಸೇಮ್ ಇರುತ್ತೆ ಅಕ್ಷರ ಒಂದೇ ಇರುತ್ತೆ ಪ್ರೊನೌನ್ಸಿಯೇಷನ್ ಒಂದೇ ಪ್ರೊನೌನ್ಸಿಯೇಷನ್ ಚೇಂಜ್ ಇರುತ್ತೆ ಆಮೇಲೆ ಮೀನಿಂಗ್ ಚೇಂಜ್ ಇರುತ್ತೆ ಓಕೆ ಸೊ ರೀಡರ್ ರೀಡಿಂಗ್ ರೀಡ್ಸ್ ರೀಡಬಲ್ ರೀರೀಡ್ ಓಕೆ ಅನ್ರೀಡಬಲ್ ಅನ್ರೀಡಬಲ್ ಅಂತ ನಾವು ಹೇಳ್ಬೋದು ಅರ್ಥ ಆಯ್ತಲ್ವಾ ಓಕೆ ಸೊ ಇನ್ನೊಂದ್ಸಲ ಓದಿದ್ದೀನ ಬೇರೆ ಯಾರಾದ್ರೂ ಗುಡ್ ಸ್ವಲ್ಪ ಫಾಸ್ಟ್ ಆಗಿ ಹೇಳ್ಬೇಕು ಈ ಲೆವೆಲ್ ಅಲ್ಲಿ ನಿಮ್ದು ಸ್ಪೀಡು ನಿಮ್ದು ಕರೆಕ್ಟ್ ಇರಬೇಕು ಇಲ್ಲಿ ಜಿ ಯು ಇದೆ ಇಲ್ಲಿ ಬ್ಯೂ ಅಂತ ಹೇಳಲ್ಲ ಟ್ರಾವೆಲ್ ಆಗ್ ट्रवेल ट्रैवल स्टडी हमें स्टडी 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 ओद स्टूडिय रीडिंग ಇವೆಲ್ಲ ನೀವು ಹೇಳ್ತಾ ಬರೀಬೇಕು ಅವಾಗ ಕರೆಕ್ಟ್ ಆಗೋದು ಮೈಂಡಲ್ಲಿ ಕೂತ್ಕೊಳ್ಳುತ್ತೆ ಫಸ್ಟ್ ನಾವು ಓದೋಣ ಆಮೇಲೆ ಬರ್ಕೊಳ್ಳಿ ಓಕೆ ಸೊ ಇದು ನೋಡಿ ಸಿಂಗ್ ಸಿಂಗ್ ಸಿಂಗರ್ ಸಿಂಗಿಂಗ್ ಸಿಂಗ್ ಸಾಂಗ್ ಸಾಂಗ್ ಸ್ಯಾಂಗ್ ಆರ್ ವರ್ಡ್ ಫ್ಯಾಮಿಲೀಸ್ ಓಕೆ ಹೇಳಿ ಸಿಂಗ್ ಸಿಂಗರ್ ಸಿಂಗಿಂಗ್ ಸಿಂಗ್ ಸಿಂಗರ್ ಸಿಂಗಿಂಗ್ ಸಿಂಗ್ ಸಾಂಗ್ ಸಾಂಗ್ Okay. Dance, dancer, dance, dance dancer, dancing. Dancing, dance, dancer, dancing, dance. Dance, dancer, dancing dance. Dances. Dance, dance hall. Danceable. Dance. Dance Danceable. Dance drive, driver, driving. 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 Drives, drivable, driveway, Driveway, sorry. Drives, drivable, driveway. Driver, driver, drive பில்டபிள் பில்டபிள் स्विम्लू हाँ हाँ स्पींग स्पीकर स्पीकिंग स्पीक् स्पोकन स्पीच स्पीक् स्पीकर स्पीक्स स्पोकन स्पोकन स्पी थर् थिंकि फास्ट थॉट सो थिं थिंकफुक्ट नोट work worker working, work, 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 working. Works, workable, overwork. Workable. works workable overwork jump jumper jumping jumps jumpable high jump sleep sleeper sleeping sleeps sleepy sleepover. sleep over ಡ್ರಿಂಕ್ ಡ್ರಿಂಕರ್ ಡ್ರಿಂಕಿಂಗ್ ಡ್ರಿಂಕ್ಸ್ ಡ್ರಿಂಕ್ ಅಬಲ್ ಓವರ್ ಡ್ರಿಂಕ್ಸ್ಟ್ ಇಲ್ಲಿ ಸ್ವಲ್ಪ ಈ ವರ್ಡ್ಸ್ ಸ್ವಲ್ಪ ದೊಡ್ಡದಿದೆ ಸ್ಟಿಲ್ ಅದನ್ನು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡಬೇಕು ಇದು ನೋಡಿ ಕ್ರಿಯೇಟ್ ಕ್ರಿಯೇಟ್ ಸೇಮ್ ಇದೆ ನೋಡಿ ಕ್ರಿ ಇಲ್ಲಿ ಕ್ರಿಯೇಟ್ ಇಲ್ಲಿವರೆಗೆ ಸಿಆರ್ Okay, so you know, create. Cre creation. creation. Creative. Creative. Creativity. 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 Creator. Creator. Recreate. Recreate. Uncreative. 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 Okay. Next, you know, nation. nation. National. National. ಇಲ್ಲಿ ಇದು ನೇಷನ್ ಇದು ನೇ ಶನ್ ಅಂತಾಗುತ್ತೆ ಇದು ನ್ಯಾಷನಲ್ ಅಂತ ನಾವು ನ್ಯಾ ಅಂತ ಹೇಳಬೇಕು ಇಲ್ಲಿ ಅಂತ ಬಂದಾಗ ಮಾತ್ರ ಅದು ಅಲ್ಲಿ ಓಪನ್ ಸಿಲೆಬಲ್ ಇದು ಇದು ಮಾತ್ರ ಓಪನ್ ಸಿಲೆಬಲ್ ನೇಷನ್ ಓಕೆ ಅಲ್ಲ ಇದು ಕ್ಲೋಸ್ ಸಿಲೆಬಲ್ ನ್ಯಾಷನಾಲಿಟಿ

அண்டர்ஸ்டாண்டிங் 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 appear, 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 okay, okay, appear, appearance, appearances, appearing reappear, disappear. Okay. Carens, appearance, appearing, reappear, disappear. yes, good. disappearance okay. Okay, disappearance, disappeared. म्यूटी ಕೆಲವು ವರ್ಡ್ಸು ಈ ಐದಕ್ಕಿಂತ ಜಾಸ್ತಿ ಇರ್ಬೋದು ಈಗ ಇದರಲ್ಲೇ ನೋಡಿ ಅಪಿಯರ್ ಅಪಿಯರೆನ್ಸ್ ಅಪಿಯರೆನ್ಸಸ್ ಇಲ್ಲಿ ಎಸ್ ಹಾಕಿದೀವಿ ಅಪಿಯರಿಂಗ್ ರಿ ಅಪಿಯರ್ ಆಮೇಲೆ ಡಿಸ್ಅಪಿಯರ್ ಡಿಸಪಿಯರ್ನ್ಸ್ ಆಮೇಲೆ ಡಿಸಪಿಯರ್ಡ್ ಅಪಿಯರ್ಡ್ ಅದೇ ಇಲ್ಲಿ ಅಪಿಯರ್ಗೆ ನಾವು ಇಡಿ ಹಾಕಿದ್ರೆ ಅಪಿಯರ್ಡ್ ಅದೇ ಒಂದು ಪದ ಆಗುತ್ತೆ ಆಮೇಲೆ ಡಿಸ್ಅಪಿಯರ್ಗೆ ಎ ಎನ್ ಸಿ ಇ ಹಾಕಿದ್ರೆ ಡಿಸಪಿಯರೆನ್ಸ್ ಆಗುತ್ತೆ ಅದು ಆಮೇಲೆ ಡಿಸಪಿಯರ್ ಇದಕ್ಕೆ ಇಡಿ ಇದಕ್ಕೆ ಇಡಿ ಹಾಕಿದ್ರೆ ಡಿಸ್ಅಪಿಯರ್ಡ್ ಆಗುತ್ತೆ ಓಕೆ ನಾ ಚೈಲ್ಡ್ ಚೈಲ್ಡ್ ಡಿಶ್ ಚೈಲ್ಡ್ ಲೈಕ್ ಚೈಲ್ಡ್ಲೆಸ್ ಓಕೆ ಸೈಲ್ ನಂಟಿ ಚೈಲ್ಡ್ ಮಗು ಚೈಲ್ಡ್ಹುಡ್ ಬಾಲ್ಯ ಚೈಲ್ಡ್ ಡಿಶ್ ಮಗುವಿನ ತರ ಮಗುವಿನ ತರ ಅಲ್ಲ ಒಂಥರ ಬುದ್ಧಿ ಇಲ್ದೇ ತರ ಮಕ್ಕಳಿಗೆ ಆ ಮೀನಿಂಗ್ ಬರುತ್ತೆ ಚೈಲ್ಡ್ ಡಿಶ್ ನೇಚರ್ ಚೈಲ್ಡ್ ಲೈಕ್ ಮಕ್ಕಳ ತರ ಚೈಲ್ಡ್ಲೆಸ್ ಮಗು ಇಲ್ಲದ ಚಿಲ್ಡ್ರನ್ ಮಕ್ಕಳು சோ மகூ மக்களிட்லேர் கேர் டேக்கர் கேர் டேக்கர் ஓகே எக்ஸ்ட்ரா நான் ஐந்து மாத்திர தான் அன்பர் ஓகே அது அதில் பிரிஃபிக்ஸ் மபிங்ஸ் ಕೊನೆಗೆ ಈ ತರ ಇರುತ್ತೆ ಇಲ್ಲಿ ಫಸ್ಟ್ ಗೆ ಜಾಸ್ತಿ ಇಲ್ಲಿ ಅನ್ ಅನ್ನ ಅಂತ ಯೂಸ್ ಮಾಡ್ತೀವಿ ಮಿಸ್ ಅಂತ ಯೂಸ್ ಮಾಡೋದು ಅದೇ ಪ್ರಫಿಕ್ಸ್ ಸಫಿಕ್ಸ್ ಅಂತ ಒಂದು ಪಾಠನ ಇದೆ ಅದನ್ನ ಮಾಡೋದಾಗ ಗೊತ್ತಾಗುತ್ತೆ ನಿಮಗೆ ಓಕೆ ಅರ್ಥ ಆಯ್ತಲ್ಲ ನಾವು ಲೆಟ್ಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಇದು ಕಮ್ಯುನಿಕೇಟ್ ಇದು ಒಂದ್ರೆ ಆಯ್ತು ಓಕೆ ಮ್ಯಾನೇಜ್ ಮ್ಯಾನೇಜ್ ಮ್ಯಾನೇಜ್ಮೆಂಟ್ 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 ಮ್ಯಾನೇಜ್ ಮ್ಯಾನೇಜರಿಯಲ್ ಅಥವಾ ಮ್ಯಾನೇಜೀರಿಯಲ್ ಅಂತ ಹೇಳ್ಬೋದು ಹಾಂ ಮ್ಯಾನೇಜೀರಿಯಲ್ ಮಿಸ್ ಮ್ಯಾನೇಜ್ मिसमेज मैनेकलेज नो नो नोइंग अंडेवल ओवर्वल अंडेवलपड अंडर डेवलपमेंट सोट्रा सब्युनिकेट कम्युनिकेट कम्युनिकेशन कम्युनिकेटिव कम्युनिकेटविक मिसकम्युनिकेशन मिस ಇಂಟರ್ ಕಮ್ಯುನಿಕೇಟ್ ಅಥವಾ ಇಂಟರ್ ಕಮ್ಯುನಿಕೇಷನ್ ಅಂತಾನು ಹೇಳ್ಬೋದು ಕಮ್ಯುನಿಕೇಟ್ ಅನ್ನೋದನ್ನ ಮಿಸ್ ಕಮ್ಯುನಿಕೇಟ್ ಅಂತ ಹೇಳ್ಬೋದು ಅಥವಾ ಮಿಸ್ ಕಮ್ಯುನಿಕೇಷನ್ ಮಿಸ್ ಕಮ್ಯುನಿಕೇಟಿವ್ ಮಿಸ್ ಕಮ್ಯುನಿಕೇಟರ್ ಅಂತ ಹೇಳ್ಬೋದು ಓಕೆ ನಾವು ಎಕ್ಸ್ಪ್ಲೋರ್ ಒಂದು ನಿಮಿಷ ಇಲ್ಲಿ ನೋಡಿ ಪ್ರೊನೌನ್ಸಿಯೇಷನ್ ಪ್ರೊನೌನ್ಸಿಯೇಷನ್ ಸಹ ನಾವು ಕರೆಕ್ಟ್ ಫಾಲೋ ಮಾಡಬೇಕು ಇಲ್ಲಿ ಸ್ವಲ್ಪ ನೋಡಿ ಇಲ್ಲಿ ಓ ಆರ್ ಇ ಇದೆಯಲ್ವಾ ಓ ಆರ್ ಇ ಇರೋದ್ರಿಂದ ಇದು ಓವರ್ ಆಗುತ್ತೆ ಅಂದ್ರೆ ಎಕ್ಸ್ ಎಕ್ಸ್ಪ್ಲೋರ್ ಓ ಆರ್ ಇ ಇರೋದ್ರಿಂದ ಅದು ಓರ್ ಆಗುತ್ತೆ ಎಕ್ಸ್ಪ್ಲೋರ್ ಬಟ್ ಇಲ್ಲಿ ಓ ಆರ್ ಇ ಇಲ್ಲ ಇಲ್ಲೇನಿದೆ ಇಲ್ಲಿ ನಿಮಗೆ ಏನಾಗುತ್ತೆ ಅಂದ್ರೆ ಎಕ್ಸ್ ಎಕ್ಸ್ ಪ್ಲ ಎಕ್ಸ್ ಪ್ಲ ಎಕ್ಸ್ಪ್ಲೋ ಆಗಲ್ಲ ಯಾಕೆಂದರೆ ಇಲ್ಲಿ ಎಕ್ಸ್ಪ್ಲರೇಷನ್ ಇದು ಪ್ರೊನೌನ್ಸಿಯೇಷನ್ ಟಿಪ್ ಅಷ್ಟೇ ಎಕ್ಸ್ಪ್ಲೋರೇಷನ್ ಅಂತ ಹೇಳಿದ್ರು ಏನು ತಪ್ಪೇನಿಲ್ಲ ಬಟ್ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಎಕ್ಸ್ಪ್ಲೊರೇಷನ್ ಇದು ಎಕ್ಸ್ಪ್ಲೋರರ್ ಎಕ್ಸ್ಪ್ಲೋರರ್ ಎಕ್ಸ್ಪ್ಲೊರೇಟರಿ ಎಕ್ಸ್ಪ್ಲೊರೇಟರಿ ಅನ್ಎಕ್ಸ್ಪ್ಲೋರ್ಡ್ ನೆಕ್ಸ್ಟ್ ಓಕೆ ಹಾಗೆ ಸೆಲೆಬ್ರೇಟ್ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಸೆಲೆಬ್ರೇಟರಿ ಸೆಲೆಬ್ರೆಂಟ್ ಸೆಲೆಬ್ರೇಟೆಡ್ ಸೆಲೆಬ್ರೇಟೆಡ್ ಸೆಲೆಬ್ರೇಟರ್ ಬಟ್ ಇಲ್ಲಿ ಸೆಲೆಬ್ರಿಟಿ ಅಂತ ಸೆಲೆಬ್ರಿಟಿ ಈ ಫ್ಯಾಮಿಲಿ ಫ್ಯಾಮಿಲಿಗಲ್ಲ ಸೆಲೆಬ್ರೇಟ್ ಅನ್ನೋದು ಸಂಭ್ರಮ ಸಂಭ್ರಮ ಸಂಭ್ರಮಿಸಿದೆ ಸಂಭ್ರಮಿಸುವಂತಹ ಸಂಭ್ರಮ ಸಂಭ್ರಮಾಸ್ಪದ ಸಂಭ್ರಮ ಸಂಭ್ರಮಾತೀತ ಸಂಭ್ರಮ ಪಡುವವರು ಬರೀ ಸಂಭ್ರಮ ಸೇರಿಕೊಡುತ್ತೆ ಬಟ್ ಸೆಲೆಬ್ರಿಟಿ ಅಂದರೆ ಸಂಭ್ರಮ ಅಲ್ಲ ಸೆಲೆಬ್ರಿಟಿ ಅಂದರೆ ಏನು ಸೆಲೆಬ್ರಿಟಿ ಅಂದರೆ ಗೊತ್ತು ನಿಮಗೆ ಸೆಲೆಬ್ರಿಟಿ ಅಂದರೆ ಗೊತ್ತಲ್ಲ ಎಲ್ರಿಗೂ ಅದಕ್ಕೆ ಕನ್ನಡ ಕನ್ನಡ ಕನ್ನಡದ ಪದ ಏನಾಗ್ಬೋದು ಸಮಾಜದಲ್ಲಿ ಒಂದು ಒಂದು ಸ್ಥಾನವನ್ನು ಪಡೆದಿರುವಂತಹ ವ್ಯಕ್ತಿಗಳು ಅಂತ ಹೇಳ್ಬೋದಾ ಹೇಗೆ ಸೆಲೆಬ್ರಿಟೀಸ್ ಈಗ ಸಿನಿಮಾ ನಟರೆಲ್ಲ ಸೆಲೆಬ್ರಿಟೀಸ್ ಫೇಮಸ್ ಆಗಿರೋರು ಅಂತ ಪ್ರಸಿದ್ಧ ಪ್ರಸಿದ್ಧರಾಗಿರೋದು ಪ್ರಸಿದ್ಧರಾಗಿರುವವರು ಅವರು ಆಗ್ಬೋದು ಅಥವಾ ಇನ್ನೂ ಅದಕ್ಕೆ ಕನ್ನಡದಲ್ಲಿ ಸರಿಯಾದ ಅಷ್ಟೊಂದು ಮೀನಿಂಗ್ ಇಲ್ಲ ಸೆಲೆಬ್ರಿಟೀಸ್ ಅಂದ್ರೆ ಈಗ ಸಿನಿಮಾ ನಟರು ಸೆಲೆಬ್ರಿಟೀಸ್ ವಿಶೇಷ ವ್ಯಕ್ತಿಗಳು ಅಂತ ಹೇಳೋಕ್ಕಾಗಲ್ಲ ವಿಶೇಷ ವ್ಯಕ್ತಿಗಳು ಅಂತ ಹೇಳೋಕ್ಕಾಗಲ್ಲ ಯಾಕೆಂದ್ರೆ ಯಾರಿಗೆ ವಿಶೇಷ ವ್ಯಕ್ತಿಗಳು ಯಾರಿಗೆ ನಮ್ಗೆ ನಮಗಲ್ಲ ಪರಿಚಿತರು ಪರಿಚಿ ಗಣ್ಯ ವ್ಯಕ್ತಿಗಳು ಅಂತ ಹೇಳಕ್ಕಾಗಲ್ಲ ಈಗ ನಿಮ್ಮ ಸಿನಿಮಾ ಗಣ್ಯ ವ್ಯಕ್ತಿಗಳು ಅಂತ ಹಾ ಆ ಲೆಕ್ಕದಲ್ಲಿ ಪರಿಚಿತ್ರು ಅಂದ್ರೆ ಸುಪರಿಚಿತ್ರು ಎಲ್ರಿಗೂ ಗೊತ್ತಿರುವಂತವರು ಅಂತ ಓಕೆ ಅವ್ರು ಗಣ್ಯರಾಗಿರ್ಬೋದು ನಗ್ಗಣ್ಯರಾಗಿರ್ಬೋದು ಆ ಮೀನಿಂಗ್ ಅಲ್ಲೇ ಬರುತ್ತೆ ನೆಕ್ಸ್ಟ್ ಯಾವ್ದು ಆಯ್ತಲ್ವಾ ಹಾ ಈಗ ನಿಮ್ಮ ಕೆಲಸ ಏನು ಅಂತ ಹೇಳಿದ್ರೆ ಈ ಮರ್ಡ್ಸ್ನ ಬರ್ಕೊಳ್ಳೋದು ಹೇಳ್ತಾ ಇದನ್ನ ಬರೀಬೇಕು ಇದ್ರೆ ಇದು ಬರೋದಿಲ್ಲ ನಾವು ಫಸ್ಟ್ ಇಂದ ಬರೋಣ ಹಾಗಾದ್ರೆ ಪ್ಲೇ ಇಲ್ಲದೆ ಬರ್ಕೊಳ್ಳಿ ಬರಿಬೇಕು ಎಲ್ಲ ವರ್ಡ್ಸ್ನೂ ಬರಿಬೇಕು ಪ್ಲೇ ಪ್ಲೇಯರ್ ಪ್ಲೇಯಿಂಗ್ ಪ್ಲೇಸ್ ಪ್ಲೆಫ್ಟ್ ಈ ಥರದ್ದು ತುಂಬ ಪದಗಳಿದ್ದಾವೆ ಈಗ ಪ್ಲೇ ಅಂತಿದೆಯಲ್ವಾ ಪ್ಲೇ ಅಂತ ಅಂದರೆ ಆಡುವುದು ನೋಡುವುದು ಸಿ ಸಿ ನೋಡುವುದು ಸೊ ಸಿ ಅಂತ ಬಂದರೆ ನಿಮಗೆ ನಾನು ಸುಮ್ಮನೆ ಜನರಲ್ ಆಗಿ ತೊಗೊಂಡಿದ್ದೀನಿ ಅಷ್ಟೇ ಲಿಸ್ಟ್ ನಾನು ಸಪ್ರೇಟ್ ಆಗಿ ಕಳಿಸ್ತೀನಿ ನಿಮಗೆ ಸಿ ನೋಡುವುದು ಸಿ ಸಿಂಗ್ ಸೀನ್ ಸಾ ಮ್ಯೂಟ್ ಮಾಡ್ಕೊಳ್ಳಿ ಮ್ಯೂಟ್ ಮಾಡ್ಕೊಳ್ಳಿ ಬ್ಯಾ ಡಿಸ್ಟರ್ಬೆನ್ಸ್ ಇದೆ ಅಂತ ಗೊತ್ತಿದ್ರೆ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ ಹಾಂ ಓಕೆ ಆಮೇಲೆ ಈಟ್ ಈಟ್ ಅಂತ ಬರುತ್ತೆ ಈಟ್ ಈಟಿಂಗ್ ಈಟನ್ ಈಟಬಲ್ ಈಟ್ಸ್ ಓಕೆ ಸೊ ಇವು ಯಾವುದೇ ಅಂದರೆ ಯಾವುದೇ ಪದ ಅಲ್ಲ ತುಂಬ ಪದಗಳಿದ್ದಾವೆ ಆ ಎಲ್ಲ ಪದಗಳಲ್ಲೂ ನಮಗೆ ಇದನ್ನು ಮಾಡ್ತೀವಿ ಕನ್ನಡದಲ್ಲೇ ನೋಡಿ ಯಾವುದಾದ್ರೂ ಒಂದು ಎಕ್ಸಾಂಪಲ್ ತಗೊಂಡು ಕನ್ನಡದಲ್ಲಿ ತಿನ್ನು ತಿನ್ನುವುದು ತಿನ್ನಬಲ್ಲ ತಿಂತಾನೆ ತಿಂತಾಳೆ ತಿಂತಾರೆ ತಿನ್ನುತ್ತೆ ತಿನ್ನಿಸು ತಿನ್ನಲಾಗದ ತಿನ್ನಲಾಗುವ ತಿನ್ನುತ್ತಾ ಇರುವ ತಿನ್ನಬಲ್ಲ ತಿನ್ನುವಂಥ ಒಂದು ತಗೊಂಡು ನಾವು ಎಷ್ಟು ಸೇರಿಸ್ತಾ ಹೋಗ್ತೀವಲ್ಲ ಆ ವರ್ಡ್ಸ್ ಎಲ್ಲ ನಮಗೆ ಗೊತ್ತಾದರೆ ಪ್ರನೌನ್ಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಸೊ ಬರೀ ನಾವು ತಿನ್ನುವಂಥ ತಿಳ್ಕೊಂಡು ಸುಮ್ಮನೆ ಬಿಟ್ಟರೆ ಆಗೋದಿಲ್ಲ ಅದಕ್ಕೆ ಸಂಬಂಧಪಟ್ಟಂತಹ ಪದಗಳು ಯಾವ್ದು ಆ ಕೆಟಗರಿಗೆ ಆ ಫ್ಯಾಮಿಲಿಯಲ್ಲಿ ತಿನ್ನು ಅನ್ನೋ ಫ್ಯಾಮಿಲಿಗೆ ಬರುವಂತಹ ಪದಗಳು ಯಾವುವು ತೆಗೆ ತೆಗೆಯು ತೆಗೆಯು ತೆಗೆದುಕೊಳ್ಳು ತೆಗೆದುಕೊಂಡು ಬಾ ತೆಗೆದುಕೊಂಡು ಹೂ ತೆಗೆದು ಬಿಡು ತೆಗೆಯದಿರು ತೆಗೆದಿಡು ಸೊ ಇವೆಲ್ಲ ಫ್ಯಾಮಿಲಿನೇ ಅಲ್ವಾ பட் இங்கிலீஷில் கன்னடத்தில் ஓடஸ் கொண்டே இங்கிலீஷல இருக்கு அப்பே வியாசிய விட்டு ஃபேமிலி எல்லா லாங்குவேஜலு இல்லை சோப் இது நமக்கு ஸ்பீக்கிங்கலில் துப்பா இம்ப்ரூவ்மெண்ட் துணும் அனுகூல ஆகை நீங்கள் இதன கரெக்டாக நீங்கள் யூஸ் மாதிரி ஸ்பீக்கிங்கல துப்பாம்ப இம்ப்ரூவ்வூமெண்ட் பேர் நமக்கு ஏகின்ற நமக்கு ப்ளே மாத்திரம் கோத்து ப்ளேயர் கோத்தில ப்ளேயும் இல்ல யாது கோத்திலா அந்த கஷ்ட ஆகை ஸ்பீக்கிங்கு கஷ்ட ஆகை